ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮಿತ್ರರಿಗೆ, ಸೋಷಿಯಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಮಾಧ್ಯಮ ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ರಾಜ್ಯ ಉಪಾಧ್ಯಕ್ಷರು ಮಾವಳ್ಳಿ ಕೃಷ್ಣ, DR Krishna ಅಂತ. ಮಿತ್ರರೇ, ಈ ನಮ್ಮ ಸಮಾಜವನ್ನು ತಮಗೆಲ್ಲ ತಿಳಿದಿರೋ ಹಾಗೆ ಬಹಳ ಹೀನಾಯವಾಗಿ ನಡ್ಕೊಳ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಶಾಸ್ತ್ರ ಹೇಳುವಂಥವ್ರಾಗಲಿ, ಸಮಾಜದಲ್ಲಿ ಬಸ್ ಡ್ರೈವರಿಂದ ಹಿಡಿದು ಕಸ ಗುಡಿಸೋರಿಂದ ಹಿಡಿದು ಪ್ರತಿಯೊಬ್ಬರೂ ನಮ್ಮ ಜಾತಿ ನಿಂದನೆ ಪದವನ್ನು ಬಳಸಿ ನಮಗೆ ಭಾಳ ಹೀನಾಯವಾಗಿ ಮಾಡ್ತಿರೋದು ತಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಸಿ.ಟಿ. ರವಿ ಅವರು ಸಹ ನಮ್ಮ ಜಾತಿ ನಿಂದನೆ ಪದವನ್ನು ಬಳಸಿ ಬಹಳ ಹೀನಾಯವಾಗಿ ಮಾತಾಡಿದ್ದಾರೆ. ಅವರು ಯಾವ ರೀತಿ ಹೇಳ್ತಾರೆ ಅಂದರೆ, ನಾವೇನ್ರಿ ಅಜಾಮ್ರೇನ್ರಿ ಕಾಯೋದಕ್ಕೆ ಅಂತ ಹೇಳ್ತಾರೆ. ಏನು ನಾವೇನು ಕೆಲಸ ಇಲ್ದವರ? ನಾವೇನು ಅಷ್ಟು ಒಂದು ಹೀನಾಯ ಸ್ಥಿತಿಯವರ ನಾವು? ನಾವಿಲ್ದಿದ್ರೆ ಸಮಾಜದವ್ರನ್ನ, ವ್ಯಕ್ತಿಗಳನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ಕುರೂಪಿಗಳಾಗ್ಬಿಡ್ತಾರೆ. ಪ್ರತಿ ಹುಟ್ಟೋದ್ರಿಂದ ಸಾಯೋವರೆಗೂ ಸಹ ನಾವು ನಿಮ್ಮ ಸೇವೆಯನ್ನು ಸಲ್ಲಿಸ್ತೀವಿ. ಯಾಕೆ ನಮ್ಮ ಮೇಲೆ ಇಷ್ಟೊಂದು ನಿಮಗೆ ಹೀನಾಯವಾಗಿ ನಮ್ಮ ಬಗ್ಗೆ ನಡ್ಕೋತೀರ? ಬೇರೆಯವರೆಲ್ಲ ಮಾತಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬಹಳಷ್ಟು ಜನ ಮಾತಾಡಿದ್ದಾರೆ. ಬಟ್ ಅವರು ತಪ್ಪು ಮಾತಾಡಿದ್ದೀನಿ, ಅರಿವಿಲ್ಲದೆ ಏನೋ ಮಾತಾಡಿದ್ದೀನಿ, ಅಥವಾ ಹಾಡು ಭಾಷೆಯಲ್ಲಾಗಿ ನಾನು ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ವಿಡಿಯೋ ಮಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಬಹಳಷ್ಟು ಜನ ಮಾತಾಡಿ ಕ್ಷಮೆ ಸಹ ಕೇಳಿದ್ದಾರೆ. ಆದರೆ ಈ ವ್ಯಕ್ತಿ ಅದನ್ನು ಸಾಧನೆ ಮಾಡ್ಕೊಂಡು ನಾನು ಹೇಳೇ ಇಲ್ಲ, ನಾನು ಆ ರೀತಿ ಅಂದಿಲ್ಲ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಒಬ್ಬ ಹಿಂದೂ ಸಮುದಾಯವನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬರುವಂತ ಒಂದು ಪಕ್ಷ ಒಂದು ಹಿಂದೂ ಸಮಾಜವನ್ನ ಹೀನಾಯವಾಗಿ ಮಾತಾಡುವಂಥದ್ದು ಎಂಥ ಒಂದು ಸಂದರ್ಭ, ಎಂಥ ಒಂದು ಇದು, ಎಷ್ಟು ನೋವಾಗುತ್ತೆ. ಏನು ಮಾಡಿದೀವಿ ನಾವು ಸಮಾಜದವ್ರು ನಮ್ಮವರು, ನಮ್ಮನ್ನು ಯಾಕೆ ಈ ರೀತಿ ಹೀನಾಯವಾಗಿ ನಡೆಸ್ಕೊಳ್ತೀರಾ? ದಯಮಾಡಿ 2ನೇ ತಾರೀಕು ಡಿಸೆಂಬರು ಸಿಟಿ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ನಾವು 2ನೇ ತಾರೀಕು ಡಿಸೆಂಬರ್ ಮಾಡ್ತಾ ಇದ್ದೀವಿ. ಅವತ್ತು ರೈಲ್ವೆ ಸ್ಟೇಷನ್ನಿಂದ ಕಾಲ್ನಡಿಗೆಯಲ್ಲಿ ನಮ್ಮ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆಗೆ ಬಂದು ಅಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಸಿ.ಟಿ. ರವಿ ಮೇಲೆ FIR ಆಗಿದೆ, ಅವ್ರನ್ನ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿ ಅವ್ರನ್ನ ಬಂಧಿಸಬೇಕು. ದಯಮಾಡಿ ಈ ಆಗ್ರಹ ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರತಿಭಟನೆ ಮುಗಿದ ನಂತರ CM ಅವ್ರನ್ನ ಭೇಟಿ ಮಾಡಿ ಈ ಒಂದು ಏನು ಜಾತಿ ನಿಂದನೆ ಕಾಯ್ದೆಯನ್ನು ತಂದು ನಮಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ತಾವೆಲ್ಲರೂ ನಿಮ್ಮ ಸಹಕಾರ ನಮಗೆ ಬೇಕು ಅಂತೇಳಿ ತಮ್ಮಲ್ಲೂ ಸಹ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮ್ಮ ಎಲ್ಲ ಸಮಾಜದ ಮುಖಂಡರುಗಳೆಲ್ಲ ಬರ್ತಾರೆ. ಆದರೆ ಯಾವುದೋ ಒಂದೇ ಒಂದು ಪೇಪರಲ್ಲಿ ಈ ಒಂದು ವಿಚಾರವಾಗಿ ಬರ್ತದೆ. ಆದರೆ ಇಲ್ಲಿ ಹತ್ತತ್ರ ಒಂದು 20 ಮಾಧ್ಯಮದ ಮಿತ್ರರಿದ್ದೀರಿ. ದಯವಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ಸಣ್ಣ ಸಮಾಜ ಇದು ಸವಿತಾ ಸಮಾಜ. ದಯವಿಟ್ಟು ತಮ್ಮ ಎಲ್ಲ ಮಾಧ್ಯಮದ ಮಿತ್ರರಿಗೆ ನಾನು ಹೇಳುವುದೇನೆಂದರೆ, ಎಲ್ಲ ಪೇಪರ್ಗಳಲ್ಲಿ ಬರಲಿ ಅಂತ ಹೇಳಿ ನನ್ನ ಕಳಕಳಿಯ ಮನವಿ ಅಷ್ಟೇ.
ಮಿತ್ರರಿಗೆ ನಮಸ್ಕಾರ. ಸರ್, ಇಲ್ಲಿ ಪ್ರಮುಖವಾಗಿ ವಿಚಾರ ತಮ್ಮಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸವಿತಾ ಸಮಾಜ ಅನ್ನುವಂಥದ್ದು ನಾವು ಹಿನ್ನೆಲೆಯನ್ನು ತಗೊಂಡೋದ್ರೆ ತುಂಬ ಪೌರಾಣಿಕ ಹಿನ್ನೆಲೆ ತುಂಬ ಚೆನ್ನಾಗಿದೆ. ನಾವು ಬರುವಂಥದ್ದು ನಮ್ಮ ಒಂದು ಮಹರ್ಷಿಯ ಉಗಮ ಆಗಿರ್ಬೋದು, ಮತ್ತು ನಾವು ಶಿವನ ಒಂದು ಎಡಗಣ್ಣಿನಿಂದ ಬಂದು ನಾವು ಇವತ್ತು ಶಿವನ ಒಂದು ಉಪಕರ್ಮಗಳನ್ನು ಮಾಡಲಿಕ್ಕೆ ಇವತ್ತು ಸೃಷ್ಟಿ ಮಾಡುವಂಥದ್ದು ಭಗವಂತ. ಅದಾದಮೇಲೆ ನಮ್ಮ ಸೇವೆಯನ್ನು ದೇವಾನ್ ದೇವತೆಗಳಿಗೆ ನಾವು ಸೇವೆ ಮಾಡಿದ್ದೀವಿ. ಅದರ ಫಲವಾಗಿ ಭಗವಂತ ನಮಗೆ ಈ ಒಂದು ಕ್ಷೌರಿಕ ಸಲಕರಣೆಗಳನ್ನು ಮತ್ತು ವಾದ್ಯಗಳನ್ನು ಕೊಟ್ಟು ನಮಗೆ ಈ ಒಂದು ಸಮಾಜಕ್ಕೆ ಸೇವೆ ಮಾಡಿ ಅಂತೇಳಿ ಸವಿತಾ ಮಹರ್ಷಿಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಮತ್ತು ಹೀಗೆ ಕಾಲಘಟ್ಟದಲ್ಲೂ ಸಹ ನಾವು ಶತಶತಮಾನಗಳಲ್ಲೂ ನಮ್ಮ ಒಂದು ವೃತ್ತಿಯನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಮತ್ತು ನಮ್ಮ 12ನೇ ಶತಮಾನದಲ್ಲಿ ತಮಗೆಲ್ಲ ಗೊತ್ತಿರಬೇಕು, ಬಿಜ್ಜಳ ಮಹಾರಾಜರು ಬಸವಣ್ಣನವರಿಗೆ ಆಶ್ರಯ ನೀಡಿದಂಥವರು ಇರ್ಬೋದು, ಹಲವಾರು ಸಾಹಿತ್ಯಗಳನ್ನು ಬರೆದಂಥದ್ದಿದೆ. ಇತಿಹಾಸಗಳನ್ನು ತಗೊಂಡ್ರೆ ರಾಜ ನಮ್ಮ ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ರಾಷ್ಟ್ರಕೂಟ, ಚಾಲುಕ್ಯರು, ಹೀಗೆಲ್ಲ ಸಾಮ್ರಾಜ್ಯಗಳಲ್ಲಿ ಸಹ ಸವಿತಾ ಸಮಾಜದವರ ಉಲ್ಲೇಖ ಸಹ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿದಿದೆ.
ಮತ್ತು ಈಗಿನ ಕಾಲಘಟ್ಟದಲ್ಲಿ ತಗೊಂಡ್ರೂ ಸಹ ನಮ್ಮ ಒಂದು ಸಮಾಜ ವೃತ್ತಿಯಲ್ಲಿ ಎಲ್ಲರೂ ಸಹ ನಾವು ಹುಟ್ಟಿನಿಂದ ಸಾಯೋವರೆಗೂ ಹೇಳಿದಾಗೆ ಕರ್ಮವನ್ನು ಕಳೀಲಿಕ್ಕೆ ಪ್ರಥಮವಾಗಿ ಒಂದು ಮಗು ಜನನ ಆದಾಗ ಕರ್ಮ ಕಳಿತೀವಿ. ಆ ಒಂದು ಸಾಂಪ್ರದಾಯಿಕವಾಗಿ ನಮ್ಮನ್ನು ಅಲ್ಲಿ ನೋಡುವಂಥದ್ದು, ನಮಗೆ ಆದ ಒಂದು ದವಸ ಧಾನ್ಯಗಳನ್ನು ಕೊಟ್ಟು ನಮ್ಮನ್ನು ಒಂದು ಆಶೀರ್ವಾದಗಳನ್ನು ಸಹ ತಗೊಳ್ತಾರೆ. ಅದು ಸಂಪ್ರದಾಯವೂ ಇದೆ. ಹಾಗೆ ಮದುವೆ ಸಮಾರಂಭಗಳು ತಮಗೆಲ್ಲ ಗೊತ್ತಿದೆ. ಮುಂದೆ ನಿಂತ್ಕೊಂಡು ನಾವು ನಮ್ಮ ಒಂದು ಸೇವೆಗಳನ್ನು ಕೊಡ್ತೀವಿ, ವಾದ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ, ಒಂದು ದೇವತಾ ಕಾರ್ಯಗಳಲ್ಲಿ ನಾವು ಇರ್ತೀವಿ, ಎಲ್ಲದರಲ್ಲೂ ಸಹ ನಾವು ಮುಂದೆ ಇರ್ತೀವಿ. ಹೀಗೆ ಎಲ್ಲ ಒಂದು ಶುಭ ಕರ್ಮ ಇದರಲ್ಲೂ ಇರ್ತೀವಿ. ಮತ್ತೆ ಮನುಷ್ಯನ ಕೊನೆಯ ಹಂತದಲ್ಲೂ ಸಹ ನಾವು ಕರ್ಮನೂ ಸಹ ನಾವೇ ಮಾಡ್ತಾ ಇದ್ದೀವಿ. ಇದೆಲ್ಲ ಸಹ ಸಮಾಜದ ಬಂಧುಗಳಲ್ಲಿ ಜೊತೆ ಜೊತೆಯಾಗಿ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ ಸರ್ ಇಲ್ಲಿ. ಆದರೆ ಇದೊಂಥರ ಸೋಜಿಗ ಒಂದು ಸನ್ನಿವೇಶ ಇದೆ. ಕಾರಣ ಏನಂದ್ರೆ, ಇಷ್ಟೊಂದೆಲ್ಲ ಸನ್ನಿವೇಶ, ಸಾಂಪ್ರದಾಯಿಕ ಹಿನ್ನೆಲೆ ಇದೆ, ಎಲ್ಲ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಇರ್ಬೋದು, ಹಲವಾರು ಸಾಹಿತ್ಯಗಳನ್ನು ಬರೆದಂಥದ್ದಿದೆ. ಇತಿಹಾಸಗಳನ್ನು ತಗೊಂಡ್ರೆ ರಾಜ ನಮ್ಮ ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ರಾಷ್ಟ್ರಕೂಟ, ಚಾಲುಕ್ಯರು, ಹೀಗೆಲ್ಲ ಸಾಮ್ರಾಜ್ಯಗಳಲ್ಲಿ ಸಹ ಸವಿತಾ ಸಮಾಜದವರ ಉಲ್ಲೇಖ ಸಹ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿದಿದೆ. ಮತ್ತೆ ಈಗಿನ ಕಾಲಘಟ್ಟದಲ್ಲಿ ತಗೊಂಡ್ರೂ ಸಹ ನಮ್ಮ ಒಂದು ಸಮಾಜ ವೃತ್ತಿಯಲ್ಲಿ ಎಲ್ಲರೂ ಸಹ ನಾವು ಹುಟ್ಟಿನಿಂದ ಸಾಯೋವರೆಗೂ ಹೇಳಿದಾಗೆ ಕರ್ಮವನ್ನು ಕಳೀಲಿಕ್ಕೆ ಪ್ರಥಮವಾಗಿ ಒಂದು ಮಗು ಜನನ ಆದಾಗ ಕರ್ಮ ಕಳಿತೀವಿ. ಆ ಒಂದು ಸಾಂಪ್ರದಾಯಿಕವಾಗಿ ನಮ್ಮನ್ನು ಅಲ್ಲಿ ನೋಡುವಂಥದ್ದು, ನಮಗೆ ಆದ ಒಂದು ದವಸ ಧಾನ್ಯಗಳನ್ನು ಕೊಟ್ಟು ನಮ್ಮನ್ನು ಒಂದು ಆಶೀರ್ವಾದಗಳನ್ನು ಸಹ ತಗೊಳ್ತಾರೆ. ಅದು ಸಂಪ್ರದಾಯವೂ ಇದೆ. ಹಾಗೆ ಮದುವೆ ಸಮಾರಂಭಗಳು ತಮಗೆಲ್ಲ ಗೊತ್ತಿದೆ. ಮುಂದೆ ನಿಂತ್ಕೊಂಡು ನಾವು ನಮ್ಮ ಒಂದು ಸೇವೆಗಳನ್ನು ಕೊಡ್ತೀವಿ, ವಾದ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ, ಒಂದು ದೇವತಾ ಕಾರ್ಯಗಳಲ್ಲಿ ನಾವು ಇರ್ತೀವಿ, ಎಲ್ಲದರಲ್ಲೂ ಸಹ ನಾವು ಮುಂದೆ ಇರ್ತೀವಿ. ಹೀಗೆ ಎಲ್ಲ ಒಂದು ಶುಭ ಕರ್ಮ ಇದರಲ್ಲೂ ಇರ್ತೀವಿ. ಮತ್ತೆ ಮನುಷ್ಯನ ಕೊನೆಯ ಹಂತದಲ್ಲೂ ಸಹ ನಾವು ಕರ್ಮನೂ ಸಹ ನಾವೇ ಮಾಡ್ತಾ ಇದ್ದೀವಿ. ಇದೆಲ್ಲ ಸಹ ಸಮಾಜದ ಬಂಧುಗಳಲ್ಲಿ ಜೊತೆ ಜೊತೆಯಾಗಿ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ ಸರ್ ಇಲ್ಲಿ. ಆದರೆ ಇದೊಂಥರ ಸೋಜಿಗ ಒಂದು ಸನ್ನಿವೇಶ ಇದೆ. ಕಾರಣ ಏನಂದ್ರೆ, ಇಷ್ಟೊಂದೆಲ್ಲ ಸನ್ನಿವೇಶ, ಸಾಂಪ್ರದಾಯಿಕ ಹಿನ್ನೆಲೆ ಇದೆ, ಎಲ್ಲ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಇನ್ನು ಒಂದು ಕಾನೂನನ್ನ ನಾವು ಪಡಿಬೇಕು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.